ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು, ಮಕ್ಕಳಿಗೆ ತುಂಬ ಹೆಲ್ಪ್ ಆಯಿತು.
ಈ ಆರ್ಕೆಸ್ಟ್ರಾವನ್ನ ವ್ಯವಸ್ಥೆ ಮಾಡಿರ್ತಕ್ಕಂತಹ ಆರ್ಕೆಸ್ಟ್ರಾ ತಂಡದ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಲಿಕೆಯನ್ನ ನಲಿಯುತ್ತಾ ನಲಿಯುತ್ತಾ ಮಾಡಬಹುದು ಅನ್ನುವಂತಹ ನಲಿಕಲಿ ಬೇಸ್ ವ್ಯವಸ್ಥೆ ಆಧಾರಿತವಾಗಿ ಮಕ್ಕಳಿಗೆ ತುಂಬ ಸಂತೋಷದಾಯಕವಾಗಿ ಹಾಡಿನ ಮೂಲಕ ಮಗ್ಗಿಯನ್ನ ಹಾಗೂ ಪದ್ಯಗಳನ್ನ ಹೀಗೆ ಕಲಿಕೆಯನ್ನು ಸಂತಸದಾಯಕವಾಗಿ ಮಾಡಬಹುದು ಅನ್ನೋ ವಿಚಾರದ ಜೊತೆ ಜೊತೆಗೆ ಮ್ಯಾಜಿಕ್ ಮೂಲಕ ಮನಸ್ಸನ್ನು ಸಂತೋಷಗೊಳಿಸ್ಬೋದು, ಮನಸ್ಸನ್ನ ಕೇಂದ್ರೀಕರಣ ಮಾಡಬಹುದು, ಮಕ್ಕಳ ಆಸಕ್ತಿಯನ್ನ ಪಾಠದ ಕಡೆಗೆ ಸೆಳಿಬಹುದು ಅನ್ನೋ ವಿಚಾರವನ್ನ ಇಟ್ಕೊಂಡು ಈ ಒಂದು ಆರ್ಕೆಸ್ಟ್ರಾವನ್ನ ವ್ಯವಸ್ಥೆ ಮಾಡಿರ್ತಕ್ಕಂತಹ ತಂಡದವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಗೌಡನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ತುಂಬಾ ಸಂತೋಷ ಆಗಿದೆ. ಮಕ್ಕಳೆಲ್ಲ ಹಾಡು ಹೇಳ್ಬೇಕಾದ್ರೆ ಕುಣಿತಾ ಇದ್ರು, ನಾವು ಗಮನಿಸಿದ್ವಿ. ಎಂಜಾಯ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ಸವದಿದ್ದಾರೆ. ಮಕ್ಕಳಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಮ್ಮ ಎಲ್ಲ ಶಿಕ್ಷಕರಿಂದ, ಗ್ರಾಮಸ್ಥರು, SDMC ಅವರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಅನಿಸಿಕೆಯನ್ನ ಮುಗಿಸ್ತೇನೆ. ಧನ್ಯವಾದ.
ಈ ವಿದ್ಯಾರ್ಥಿ ಲೋಕ ಇದು ನಮಗೆ ತುಂಬ ಹಳೆಯ ಒಂದು ಸಂಬಂಧ ಇದೆ. ಸರ್ ಹಿಂದಿನಿಂದಲೂ ಬಹಳ ಆಕ್ಟಿವ್ ಆಗಿ ವಿದ್ಯಾರ್ಥಿಗಳು ಯಾರು ಹಿಂದುಳಿದಿರ್ತಾರೆ ಆ ವಿದ್ಯಾರ್ಥಿಗಳಿಗೆ ಏನಾದರೂ ಮಾಡಿ ವಿದ್ಯಾದಾನವನ್ನು ಮಾಡಬೇಕು, ಕಲಿಕೆಯಲ್ಲಿ ಹಿಂದುಳಿಬಾರ್ದು ಅಂತ ಒಂದು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿರ್ತಾರೆ. ಅದರಲ್ಲಿ ಈ ಒಂದು ಕಾರ್ಯಕ್ರಮ ಮ್ಯೂಸಿಕ್ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ. ಆ ಮ್ಯೂಸಿಕ್ ಮುಖಾಂತರ ಆದರೂ ಕಲೀಲಾರ್ದಂಥ ವಿದ್ಯಾರ್ಥಿಗಳಿಗೆ ಅದ್ರ ಮುಖಾಂತರ ಅರ್ಥ ಮಾಡಿಸೋಣ ಅನ್ನೋ ಒಂದು ಪ್ರಯತ್ನದಲ್ಲಿ ನಮ್ಮ ಇಲಾಖೆಯ ಅನುಮತಿಯನ್ನು ಪಡೆದು ನಮ್ಮ ತಾಲೂಕಿನಾದ್ಯಂತ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅವರು ಮೊದಲಿನಿಂದ ಎಂಡಿಂಗ್ವರೆಗೂ ಎಷ್ಟು ಉತ್ತಮವಾಗಿ ಆಕ್ಟಿಂಗ್ ಮಾಡ್ತಾ, ಮ್ಯಾಜಿಕನ್ನು ಮಾಡ್ತಾ, ಹಾಡುಗಳನ್ನು ಹಾಡ್ತಾ, ಮಕ್ಕಳ ಮನಸ್ಸನ್ನು ಎಲ್ಲೂ ಒಂದು ನಿಮಿಷನೂ ಆ ಕಡೆ ಈ ಕಡೆ ಹೋಗ್ದಂಗೆ ಕೇಂದ್ರೀಕರಿಸಿಕೊಂಡು ಅವ್ರಿಗೆ ಸಾಧ್ಯವಾದ ಮಟ್ಟಿಗೆ ಹೆಚ್ಚಿನದಾಗಿ ಶ್ರಮವನ್ನು ಹಾಕಿ ನಮ್ಮ ವಿದ್ಯಾರ್ಥಿಗಳು ಇನ್ನು ಮುಂದೆ ಈ ರೀತಿಯಲ್ಲಾದರೂ ಕಲಿತು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಅಂತ ಹೇಳ್ಬಿಟ್ಟು ಬಹಳ ಶ್ರಮಪಟ್ಟು ಮಾಡಿದ್ದಾರೆ. ಅವರಿಗೆ ನಮ್ಮ ಕ್ಲಸ್ಟರ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹವನ್ನು ನೀಡೋಣ ಅಂತ ಹೇಳ್ತೀನಿ. ಹೇಳಿ ನನ್ನ ಅನಿಸಿಕೆಯನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟೆ ವಂದಿಸಿ ನನ್ನ ಅನಿಸಿಕೆಯನ್ನು ಮುಕ್ತಾಯ ಮಾಡ್ತೀನಿ.
ಈ ಒಂದು ಗೌಡನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಯ ಮಕ್ಕಳು ಈ ಒಂದು ಗೌಡನಹಳ್ಳಿ ಶಾಲೆಯಲ್ಲಿ ಇವತ್ತು ಸೇರಿ ನಾವು ಆಗಿನಿಂದನೂ ಸಹ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಸಹ ಈಗ ಮಕ್ಕಳನ್ನು ನಾವು ಕೋಣೆ ಒಳಗೆ ಹಿಡಿದಿಡೋದು ಎಷ್ಟು ಕಷ್ಟ. ಆದರೆ ಬಯಲಲ್ಲಿ ಮಕ್ಕಳು ಎಷ್ಟು ಸಂತಸದಾಯಕವಾಗಿ ಆ ಹಾಡುಗಳ ಮುಖಾಂತರ ಆ ಕೇಕೆ ಆಗ್ತಾ ಆ ಕಲಿಕಾ ವಾತಾವರಣ ಎಷ್ಟು ಚೆನ್ನಾಗಿರೋದಕ್ಕೆ ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ ರೀತಿ ನಾವು ಸಹ ಶಾಲೆಗಳಲ್ಲಿ ಸಂತಸದಾಯಕವಾದಂತಹ ಕಲಿಕೆಯನ್ನು ಈ ಸಂಗೀತದ ಮೂಲಕ, ಯಾಕಂದರೆ ಸಂಗೀತ ಅಂತಕ್ಕಂಥದ್ದು ಎಂಥವರನ್ನು ಸಹ ಮನೋಮುಗ್ಧರನ್ನಾಗಿ ಮಾಡುತ್ತೆ, ಎಂಥವರನ್ನು ಸಹ ಆಕರ್ಷಣೆ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳು ಅಂದರೆ ಸಂಗೀತವನ್ನು ಆಡೋದ್ರಲ್ಲಿ, ಆಲಿಸೋದ್ರಲ್ಲಿ, ಮತ್ತು ಇತ್ತೀಚೆಗೆ ಬರ್ತಕ್ಕಂಥ ಆಧುನಿಕ ಸಂಗೀತಗಳಿಗೆ ಬೇಗ ಆ ಮಕ್ಕಳು ಮನಸ್ಸೋಲ್ತಾರೆ. ಆ ರೀತಿ ಇವರು ಸಂಗೀತ ಮತ್ತು ಜಾದುವನ್ನು ಸಹ ಜೊತೆ ಜೊತೆಯಲ್ಲೇ ಮಾಡ್ತಾ ಒಳ್ಳೆ ರೀತಿಯ 1-1.5 ಗಂಟೆ ಮಕ್ಕಳನ್ನು ಹಿಡಿದಿಟ್ಕೊಂಡು ಅವರಿಗೆ ಒಳ್ಳೆ ಸಂತಸದಾಯಕ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಈ ವಿದ್ಯಾರ್ಥಿ ಲೋಕ ತಂಡದವರಿಗೆ, ಸಿಬ್ಬಂದಿ ವರ್ಗದವರಿಗೆ ನಾನು ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಮತ್ತು ಮಕ್ಕಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
Mangaluru ಇವರು ಈ ದಿವಸ ನಮ್ಮ ಗೌಡನಹಳ್ಳಿ ಕ್ಲಸ್ಟರಿನ ಎಲ್ಲಾ ಶಾಲೆಗಳಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮವಾಗಿ ಪಠ್ಯದಲ್ಲಿರ್ತಕ್ಕಂಥ ವಸ್ತುಗಳನ್ನ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಅಡಿಯಲ್ಲಿ ಅಥವಾ ಜಾನಪದ ಗೀತೆಗಳನ್ನು ಉಪಯೋಗಿಸಿಕೊಂಡು ಹಾಗೂ ಸಿನಿಮಾದ ಹಾಡುಗಳನ್ನು ಉಪಯೋಗಿಸಿಕೊಂಡು ಆ ಮಗ್ಗಿಯನ್ನು ಕಲಿಸುವುದರ ಮುಖಾಂತರ ಅಥವಾ ಯಾವುದೇ ಚಟುವಟಿಕೆಯನ್ನು ಯಾವ ರೀತಿ ಕಲಿಸಬೇಕು ಅನ್ನೋದನ್ನ ಬಹಳ ಮನದಟ್ಟಾಗಿ ಹಾಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಎಲ್ಲ ಕ್ಲಸ್ಟರಿನ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮಕ್ಕಳು ಯಾವುದೇ ಈ ಮೋಡಿಗ ಜಾದುಗೆ ಬಲಿಯಾಗಬಾರ್ದು. ಅಲ್ಲಿ ಅವರು ಮಾಡಿರ್ತಕ್ಕಂಥದ್ದನ್ನು ನೈಜವಾಗಿ ತೋರಿಸಿದ್ದಾರೆ. ಖಡ್ಗವನ್ನು ನುಂಗುವುದಾಗ್ಲಿ ಅಥವಾ ಕೋಲನ್ನು ಮಾಡ್ತಕ್ಕಂಥ ಕ್ರಿಯೆಗಳನ್ನಾಗ್ಲಿ ಯಾವುದನ್ನು ಅವ್ರ ಕಾಲನ್ನು ಇಟ್ಟು ಅದು ಒಂದು ಪ್ರೆಸ್ ಮಾಡೋದನ್ನು ತೋರಿಸಿದ್ರು. ಅಂತ ಯಾವುದೇ ಒಂದು ಹುಚ್ಚು ಸಾಹಸಕ್ಕೆ ವಿದ್ಯಾರ್ಥಿಗಳು ಕೈ ಹಾಕಬಾರ್ದು. ಅದು ನೈಜವಾಗಿರ್ತಕ್ಕಂಥ ವರದಿಯನ್ನು ಮಾತ್ರ ನೋಡ್ಕೋಬೇಕು. ನಿಮಗೆ ಇಷ್ಟವಾಗಿದ್ದನ್ನು ಕಲಿತು ಈ ಏನು ಜಾದು ಅದು ಒಂದು ಮೋಸ, ಅದಕ್ಕೆ ನೀವು ಯಾರು ಬಲಿಯಾಗಬಾರ್ದು ಅಂತ ಹೇಳ್ತಾ, ಈ ವಿದ್ಯಾರ್ಥಿ ಲೋಕದ ಅಶ್ರಫ್ ಬಹಳ ಕ್ರಿಯಾತ್ಮಕ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಒನ್ ಮ್ಯಾನ್ ಆರ್ಮಿ, ಹೌದಾ? ಒಬ್ಬನೇ ಒಬ್ಬ ಕಾರ್ಯಕ್ರಮವನ್ನು ಎಷ್ಟು ಯಶಸ್ವಿಯಾಗಿ ನಡೆಸ್ಕೊಟ್ಟಾರೆ ಅಂದ್ರೆ ಅವ್ರನ್ನ ಎಷ್ಟು ಹೊಗಳಿದ್ರು ಶಬ್ದಗಳು ಸಾಲದು. ಅವ್ರ ಕಾರ್ಯಕ್ರಮಕ್ಕೆ ನಮ್ಮ ಕ್ಲಸ್ಟರ್ನ ಎಲ್ಲ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಮನಸೋತು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.